ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ವಿದ್ಯಾರ್ಥಿಗಳು ಮೊಬೈಲ್ ಹಾಗೂ ದುಶ್ಚಟಗಳಿಂದ ದೂರವಿರಬೇಕು: ಪಿಎಸ್ಐ ವಿಜಯಕೃಷ್ಣ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆಯ ಎಸ್ ಎಂ ಸಿ ಕೆ ಪದವಿ ಪೂರ್ವ ಕಾಲೇಜಿನಲ್ಲಿ ಪೊಲೀಸ್ ಇಲಾಖೆಯ ವತಿಯಿಂದ ಸೈಬರ್ ಕ್ರೈಮ್, ಮಕ್ಕಳ ಸಂರಕ್ಷಣೆ, ಬಾಲ್ಯ ವಿವಾಹ, ರಸ್ತೆ ಅಪಘಾತ ತಡೆ, ಪೋಸ್ಕೋ ಕೇಸಿನ ಬಗ್ಗೆ ವಿದ್ಯಾರ್ಥಿಗಳಿಗೆ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಪಿಎಸ್ಐ ವಿಜಯಕೃಷ್ಣರವರು ಮಾತನಾಡಿ, ವಿದ್ಯಾರ್ಥಿಗಳು ಜೀವನದಲ್ಲಿ ಶಿಸ್ತನ್ನು ಕಲಿಯಬೇಕು, ಶಿಸ್ತಿನ ಜೊತೆಗೆ ಗುರಿಯನ್ನಿಟ್ಟುಕೊಳ್ಳಬೇಕು. ಈ ವಯಸ್ಸಿನಲ್ಲಿ ಉತ್ತಮ ಶಿಕ್ಷಣ ಪಡೆದು ಉನ್ನತ ಹುದ್ದೆಗೆ ಹೋಗಬೇಕು. ಇತ್ತೀಚಿನ ದಿನಗಳಲ್ಲಿ ಸೈಬರ್ ಕ್ರೈಮ್ ಹೆಚ್ಚಾಗುತ್ತಿದ್ದು ಅದನ್ನು ತಡೆಗಟ್ಟಲು ತಕ್ಷಣ ಸಾವಿರದ ಒಂಬೈನೂರ ಮೂವತ್ತಕ್ಕೆ ಕರೆ ಮಾಡಬೇಕು. ಯಾವುದೇ ಅಪರಾಧಗಳು ನಡೆದರೆ ಒಂದು ಒಂದು ಎರಡಕ್ಕೆ ಕರೆ ಮಾಡಿದರೆ ಕೇವಲ ಹತ್ತು ನಿಮಿಷದಲ್ಲಿ ನಿಮ್ಮ ಸ್ಥಳಕ್ಕೆ ಬರುತ್ತೆ. ವಿವಾಹವಾಗಲು ಹೆಣ್ಣು ಮಕ್ಕಳಿಗೆ ಹದಿನೆಂಟು ವರ್ಷ ವಯಸ್ಸಾಗಿರಬೇಕು, ಗಂಡು ಮಕ್ಕಳಿಗೆ ಇಪ್ಪತ್ತೊಂದು ವರ್ಷ ವಯಸ್ಸಾಗಿರಬೇಕು. ಅದಕ್ಕಿಂತ ಮುಂಚೆ ವಿವಾಹವಾದರೆ ಅದು ಪೋಸ್ಕೋ ಕೇಸ್ ಆಗುತ್ತದೆ. ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಿ ಉನ್ನತ ಹುದ್ದೆಗೆ ಹೋದರೆ ತಂದೆ ತಾಯಿಗಳಿಗೆ ಹೆಸರು ತರುವಂತಹ ಕೆಲಸವಾಗುತ್ತದೆ ಎಂದು ಹೇಳಿದರು.
ನೀವು ಅದಕ್ಕೆ ರೀಚ್ ಆಗಷ್ಟು ನೀವು ಶ್ರಮ ಪಟ್ರೆ ನೀವು ಡೆಫಿನೆಟ್ಲಿ ನೀವು ಅಲ್ಲಿ ರೀಚ್ ಆಗ್ತೀರಿ. ಇಲ್ಲ, ನೀವು ಇದೇ ಯಾವುದು ಎಗ್ರೆಸ್ ಬಂಡಿ, ಆಟೋ ಅಲ್ಲೇ ಇರ್ಬೇಕು, ಹೊಲ, ಟ್ರ್ಯಾಕ್ಟರ್, ಮನೆ, ಹೊಲ ಇದ್ದರು. ನಿಮ್ ತಂದೆ ತಾಯಿ ಎದಕ್ಕೆ ನಿಮಗೆ ಓದಿಸ್ತಾ ಇದ್ದಾರೆ, ಅವ್ರಿಗೆ ಈ ಅವಕಾಶ ಬಂದಿಲ್ಲ. ತಂದೆ ತಾಯಿ, ನಿಮ್ ತಂದೆ ತಾಯಿಗೆ ಅವಕಾಶ, ಅವ್ರ ತಂದೆ ತಾಯಿ ಅವ್ರಿಗೂ ಏನು ಅವಕಾಶ ಸಿಗ್ಲಾರ್ದಾನೆ ನಿಮ್ ತಂದೆ ತಾಯಿ ನಿಮ್ಮ ನಮ್ಮ ಮಕ್ಕಳಿಗೆ ಇಂಥ ಬೇಡ, ಹೊಲದಲ್ಲಿ ದುಡಿಯೋದ್ ಬೇಡ, ಅವ್ರಿಗೆ ಯಾವ ದುಡಿಯೋದ್ ಬೇಡ ಅಂತೇಳಿ ಅವರು ಏನೋ ಕಷ್ಟಪಟ್ಟು ನಿಮಗೆ ಉಳಿದ್ರಲ್ಲೇ ನಿಮ್ಮ ಮಕ್ಕಳಿಗೆ ಏನೋ ಫೀಸ್ ಗೀಸ್ ಕಟ್ಟಿ ನಿಮಗೆ ತಂದೆ ಒಳ್ಳೆ ಕಾಲೇಜಲ್ಲಿ ಸೇರಿಸಿದ್ದಾರೆ. ನೀವು ಅವ್ರನ್ನ ಯಾವುದೇ ಕಾರಣಕ್ಕೂ ನಿರಾಸೆ ಮಾಡಕ್ ಹೋಗ್ಬೇಡಿ. ಇನ್ನ ಏನು ಆ, ಈ ಇದ್ರ ಬಗ್ಗೆ ಏನೋ ರಿಗಾರ್ಡಿಂಗ್ ನಮ್ಮ ಟೂ ವೀಲರ್ಸ್ ಆಗ್ಲಿ, ವೆಹಿಕಲ್ ಇಂದ ಆಗ್ಲಿ, ವಾಹನ ಚಲಾಯಿಸೋದಾಗ್ಲಿ, ಇದ್ರ ಬಗ್ಗೆ ಲಾಕ್ ಆಫ್ ಅವ್ರಿಗೆ ಅವೇರ್ನೆಸ್ ಇಲ್ಲ. ಎಲ್ಲರ ಹತ್ರ ಡಿ ಎಲ್ ಇದೆನಾ? ಎಲ್ಲರ ಹತ್ರ ಡಿ ಎಲ್ ಇಲ್ಲ. ಎಷ್ಟು ಎಷ್ಟು ವರ್ಷ ಆದ್ಮೇಲೆ ಡಿ ಎಲ್ ತಗೋಬೇಕು? ನೀವು ಇನ್ನ ಎಷ್ಟು ವರ್ಷ ಐತಿ ನಿಮ್ಗೆ? ಎಷ್ಟು? ಹದಿನಾರ, ಹದಿನೇಳ, ಹದಿನೇಳು. ನೀವು ಈಗಲೇ ಗಾಡಿ ಓಡಿಸಿದ್ರೆ ಎಷ್ಟು ಫೈನ್ ಹಾಕ್ಬೋದು ನಾವು?
ಆ? ನೀವು ಮಾಡೋದು ಅಪರಾಧನ ಅಪರಾಧ ಅಲ್ಲನ? ಗೊತ್ತಾನೆ? ನಿಮಗೆ ಹದಿನೆಂಟು ವರ್ಷ ತುಂಬಿದ ಮೇಲೆ ನೀವು ಗಾಡಿ ಓಡಿಸ್ಬೇಕು. ಆದ್ರೆ ನೀವು ಏನ್ ಮಾಡ್ತೀರಿ? ಹದಿನಾರು, ಹದಿನೈದು, ಈಗ ಆಗ್ಲೇ ಗಾಡಿ ತತ್ತಾ ಇದ್ರಿ ನೀವು. ಗಾಡಿ ಮೇಲೆ ತ್ರಿಬಲ್ ರೈಡಿಂಗ್ ಹೋಗ್ತಿರಲ್ಲ, ಹಾ, ಯಾರಿಗ್ ಲಾಸ್ ಅದು? ಯಾರಿಗ್ ಲಾಸ್? ನಿಮ್ಗೆ ಲಾಸ್ ತಾನೆ? ಯಾರು ಯಾರ ಜೀವನ ಹೋಗುತ್ತೆ? ನಿಮ್ಮ ಮೇಲೆ ಯಾರು ಆಸೆ, ನಿಮ್ಮಲ್ಲಿ ಆಸೆ ಯಾರು ಇಟ್ಕೊಂಡಿರ್ತಾರೆ? ತಂದೆ ತಾಯಿ ತಾನೆ? ಯಾರಿಗೆ ಲಾಸ್ ಆಗುತ್ತೆ ಅದು ತಾನೆ? ನಿಮ್ಮಲ್ಲಿ ಎಷ್ಟೋ ಆಸೆ ಇಟ್ಕೊಂಡು ನಿಮ್ ತಂದೆ ತಾಯಿ ಏನ್ ಮಾಡ್ತಾರೆ, ಇಂಥ ಕಾಲೇಜಲ್ಲಿ ಈಗ ಚೆನ್ನಾಗಿ ಓದ್ತಾ ಇದಾರೆ ಅಂತ ಹೇಳಿ ಈ ಕಾಲೇಜಿಗೆ ಅವ್ರು ಕಷ್ಟಪಟ್ಟು ಹೊಲದಲ್ಲಿ ದುಡಿದು ಏನೋ ಅಲ್ಪ ಸ್ವಲ್ಪ ಉಳಿತಾಯ ಮಾಡಿ ನಿಮ್ಗೆ ಇಲ್ಲಿ ಕಾಲೇಜ್ ಫೀಸ್ ಕಟ್ಟಿ ಇಲ್ಲಿ ಓದಿಸ್ತಿರ್ತಾರೆ. ನೀವು ಆಸೆನ ನೀವು ನಿರಾಸೆ ಮಾಡ್ಬೇಕು, ಪೂರೈಸ್ಬೇಕು? ಹೌದಾನ? ಅದಕ್ಕೆ ಏನ್ ಮಾಡ್ಬೇಕು? ಓದ್ಬೇಕಂದ್ರೆ ಮೊದಲು ಏನಿರ್ಬೇಕು? ಶಿಸ್ತು. ಹ್ಮ್ ಡಿಸಿಪ್ಲಿನ್ ಇಂಪಾರ್ಟೆಂಟ್. ಏನ ಏನ್ ಇಂಪಾರ್ಟೆಂಟ್?
ಕಾಲೇಜಿನ ಪ್ರಾಂಶುಪಾಲರಾದ ಪಿ. ದುರ್ಗೇಶ್ ಮಾತನಾಡಿ, ತಪ್ಪು ಮಾಡಿದವರಿಗೆ ಶಿಕ್ಷೆ ತಪ್ಪಿದ್ದಲ್ಲ, ಇಂದಿನ ದಿನಗಳಲ್ಲಿ ನಮ್ಮ ಹಳ್ಳಿಗಾಡಿನ ವಿದ್ಯಾರ್ಥಿಗಳಿಗೆ ಶಿಸ್ತಿದೆ, ಉತ್ತಮ ಶಿಕ್ಷಣ ಪಡೆದವರು ತಪ್ಪು ಮಾಡುವುದು ತುಂಬಾ ವಿರಳ.
ಈಗ ಮೊಬೈಲ್ ಅಲ್ಲಿ ಪ್ರಯಾಣ ಮಾಡೋದಿದೆಯಲ್ಲ, ಅದು ನಿಮ್ಮನ್ನ ದುರಂತ. ಬಟ್ ಪ್ರತಿ ಮನೆಯಲ್ಲೂ ಈ ಸಮಸ್ಯೆ ಇದೆ. ಸೊ ಹಾಗಾಗಿ ಅದು ಹಂಗ ಆಗೋದು ಬೇಡ. ಬಟ್ ನಿಮ್ಮೆಲ್ಲರ ಪರವಾಗಿ ನಮ್ಮ ಮಕ್ಕಳ ಬಗ್ಗೆ ನಂಗೆ ತುಂಬಾ ಹೆಮ್ಮೆ ಇದೆ, ನಮ್ಮ ವಿದ್ಯಾರ್ಥಿಗಳು ಯಾರು ಹಂಗಿಲ್ಲ ಅಂತ.
ಮೊಬೈಲ್ನಿಂದ ಅಪರಾಧಗಳು ಹೆಚ್ಚಾಗುತ್ತಿವೆ. ಇತ್ತೀಚಿನ ದಿನಗಳಲ್ಲಿ ವ್ಯಾಮೋಹ, ಪ್ರೀತಿಗೆ ಮಾರುಹೋಗಿ ಅಪರಾಧ ಮಾಡುತ್ತಿದ್ದಾರೆ.
ಸೊ ಹಂಗಿದ್ದವೆಲ್ಲವನ್ನೂ ಇಲ್ಲಿ ಕುಂದಿರ್ಸಿವಿ ಅವರು. ಆ ಜಗತ್ತಲ್ಲಿ ನೀವು ಪ್ರಯಾಣ ಮಾಡೋದೇ ಒಂದು ಹಬ್ಬ.
ತಂದೆ ತಾಯಿಗಳು ಕೊಡುವ ಪ್ರೀತಿ, ತನುವ ಪ್ರೀತಿ ಅದು ಯಾವತ್ತೂ ಸಾಯುವುದಿಲ್ಲ.
ಈಗ ಮೊಬೈಲ್ ಅಲ್ಲಿ ಪ್ರಯಾಣ ಮಾಡೋದಿದೆಯಲ್ಲ, ಅದು ನಿಮ್ಮ
ವ್ಯಾಮೋಹ ಪ್ರೀತಿ ನಾಶವಾಗುತ್ತದೆ.
ಮನೆಯಲ್ಲೂ ಈ ಸಮಸ್ಯೆ ಇದೆ.
ಈ ಉದ್ದೇಶಕ್ಕಾಗಿ ಕಾನೂನು ಅರಿವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ.
ಸೊ ಹಾಗಾಗಿ ಅದು ಹಂಗ ಆಗೋದು ಬೇಡ. ಬಟ್ ನಿಮ್ಮೆಲ್ಲರ ಪರವಾಗಿ ನಮ್ಮ ಮಕ್ಕಳ ಬಗ್ಗೆ ನಂಗೆ ತುಂಬಾ ಹೆಮ್ಮೆ ಇದೆ, ನಮ್ಮ ವಿದ್ಯಾರ್ಥಿಗಳು ಯಾರು ಹಂಗಿಲ್ಲ ಅಂತ.
ಶಿಕ್ಷಣ ರಂಗದಲ್ಲಿ ಉತ್ತಮ ಸಾಧನೆ ಮಾಡಬೇಕೆಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು.
ಸೊ ಹಂಗಿದ್ದವೆಲ್ಲವನ್ನೂ ಇಲ್ಲಿ ಕುಂದಿರ್ಸಿವಿ ಅವರು ಹೊಸದವು.
ಇದೇ ಸಂದರ್ಭದಲ್ಲಿ ಉಪನ್ಯಾಸಕರಾದ ಚಂದ್ರಪ್ಪ, ನಾಗರಾಜ್, ವಿನಾಯಕ್, ಪ್ರಭಾಕರ್, ಈಶಪ್ಪ, ಎ ಎಚ್ ವಸಂತ್, ಪೊಲೀಸ್ ಇಲಾಖೆಯ
ಇದ್ರ ಬಗ್ಗೆ ಏನು?
ರವಿ ನಾಯ್ಕ್, ಹರೀಶ್, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಾದ ಪರಶುರಾಮ್, ಈಡಿಗರ ಅಜ್ಜಯ್ಯ ಹಾಗೂ ಶಾಲಾ ವಿದ್ಯಾರ್ಥಿಗಳು, ಕಾಲೇಜು ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಆ ಆ ಜಗತ್ತಲ್ಲಿ ನೀವು ಪ್ರಯಾಣ ಮಾಡೋದೇ ಒಂದು ಹಬ್ಬ ಅದು. ಈಗ ಮೊಬೈಲ್ ಅಲ್ಲಿ ಪ್ರಯಾಣ ಮಾಡೋದಿದೆಯಲ್ಲ, ಅದು ನಿಮ್ಮನ್ನ ದುರಂತಕ್ಕೀಡು ಮಾಡೋಂಥ ಕೆಲಸಕ್ಕೆ ಕೈಯಲ್ಲಿ ಹಾಕೊಂಡದ್ದು ಅಷ್ಟೇ. ಬಟ್ ಪ್ರತಿ ಮನೆಯಲ್ಲೂ ಈ ಸಮಸ್ಯೆ ಇದೆ. ಸೊ ಹಾಗಾಗಿ ಅದು ಹಂಗ ಆಗೋದು ಬೇಡ. ಬಟ್ ನಿಮ್ಮೆಲ್ಲರ ಪರವಾಗಿ ನಮ್ಮ ಮಕ್ಕಳ ಬಗ್ಗೆ ನಂಗೆ ತುಂಬಾ ಹೆಮ್ಮೆ ಇದೆ, ನಮ್ಮ ವಿದ್ಯಾರ್ಥಿಗಳು ಯಾರು ಹಂಗಿಲ್ಲ ಅಂತ. ಸೊ ಹಂಗಿದ್ದವೆಲ್ಲವನ್ನೂ ಇಲ್ಲಿ ಕುಂದಿರ್ಸಿವಿ ಅವರು ಹೊಸದವರು.